ಬೆಳಗಾವಿ ಮೇಲ್ಸೇತುವೆ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವ ಎಐ ವಿಡಿಯೋ ಅಧಿಕೃತವಲ್ಲ. ಜಿಲ್ಲಾಡಳಿತದಿಂದ ಯಾವುದೇ ವಿಡಿಯೋ ಬಿಡುಗಡೆ ಮಾಡಿಲ್ಲ ಎಂದು ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ತಿಳಿಸಿದರು. ಬುಧವಾರ ಬೆಳಗಾವಿಯಲ್ಲಿ ಕೆಎಂಎಂ ನ್ಯೂಸ್ನೊಂದಿಗೆ ಮಾತನಾಡಿದ ಅವರು, ಸಾಮಾಜಿಕ ಜಾಲತಾಣದಲ್ಲಿ ಮೇಲ್ಸೇತುವೆ ನಿರ್ಮಾಣದ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವ ವಿಡಿಯೋ ಅಧಿಕೃತ ಅಲ್ಲ ಎಂದರು.
ನಗರದಲ್ಲಿ PWD ಇಲಾಖೆ ಮುಖಾಂತರ ಒಂದು ಮೇಲ್ಸೇತುವೆ ಕಟ್ಟಲಿಕ್ಕೆ ಎಲ್ಲ ಪೂರ್ವ ಸಿದ್ಧತೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ಸರಿಸುಮಾರು 6 ತಿಂಗಳಿಂದ ಇದರ ಮೇಲೆ ನಾವು ವಿಚಾರಣೆ ಮಾಡಿ ನಮ್ಮ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳ ನಿರ್ದೇಶನದಂತೆ PWD ಇಲಾಖೆ ಮುಖಾಂತರ ಒಂದು DPR ready ಮಾಡಲಾಗಿದೆ. ಒಟ್ಟು ಲೆಂತ್ 7.8 ಕಿಲೋಮೀಟರ್. ಇದರಲ್ಲಿ 1.1 kilometre National Highway Authority of India ಅವರು ಮಾಡ್ತಾರೆ. ರಿಮೈನಿಂಗ್ 6.6 to 6.7 kilometre ಏನಿದೆ ಅದು PWD NH National Highway Division PWD ಏನಿದೆ ಅದರ ಮುಖಾಂತರ ಆಗುತ್ತೆ. ಈಗ ಡೈರೆಕ್ಟ್ಲಿ ಹೈವೇದಿಂದ ಸಂಕಮ್ ರೋಡ್ ಮುಖಾಂತರ ಅಶೋಕ ಸರ್ಕಲ್ ಇಂದ ನಾವು ಬಸ್ ಸ್ಟ್ಯಾಂಡ್ ಹತ್ರ ಇಳಿಬೋದು, ಅಲ್ಲಿ ಫ್ಲೈಓವರ್ ಮೇಲೇನೂ ಬರ್ಬೋದು. ಅದೇ ರೀತಿ ಅಶೋಕ ಸರ್ಕಲ್ ಇಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಮುಖಾಂತರ SP office ಕಡೆ ಇಳಿಬೋದು, ಅಲ್ಲಿಂದ ಮತ್ತೆ ಮೇಲೆ ಬರ್ಬೋದು. ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಇಂದ ಚೆನ್ನಮ್ಮ ಸರ್ಕಲ್ಗೆ ಹೋಗಿ ಅಲ್ಲಿಂದ ಕ್ಲಬ್ ರೋಡ್ಗೆ ಹೋಗ್ಬೋದು, ಅಲ್ಲಿ ಕ್ಲಬ್ ರೋಡ್ ಇಂದ ಬರ್ಬೋದು. ಬಿಮ್ಸ್ ಹಾಸ್ಪಿಟಲ್ಗೆ ಹೋಗ್ಲಿಕ್ಕೆ ಡೌನ್ ರ್ಯಾಂಪ್ ಕೊಟ್ಟಿದೀವಿ, ಅಲ್ಲಿ ಒಂದು ಅಪ್ ರ್ಯಾಂಪ್ ಕೊಟ್ಟಿದೀವಿ. ಹಾಗೂ ಬೋಗಾರ್ವೇಸ್ ತನಕ ಒಂದು ಡೌನ್ ರ್ಯಾಂಪ್ ಮತ್ತೆ ಅಪ್ ರ್ಯಾಂಪ್ ಕೊಡ್ತಾ ಇದೀವಿ. ಟೋಟಲ್ ಇದರದ್ದು ಖರ್ಚು 270 ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡಲಾಗಿದೆ. ಇದರಲ್ಲಿ ಈಗಾಗಲೇ ರಾಜ್ಯ ಸರ್ಕಾರದಿಂದ 200 ಕೋಟಿ ಬಡ್ಜೆಟ್ ಅಲ್ಲಿ ಮೀಸಲಿಡಲಾಗಿದೆ. ಸೊ ಇನ್ನೊಂದು ತಿಂಗಳ ಒಳಗಡೆ ಈ ಟೆಂಡರ್ನು ನಾವು ಮುಕ್ತಾಯ ಮಾಡಿಕೊಂಡು ಅವಾರ್ಡ್ ಇಶ್ಯೂ ಮಾಡಿ ಇದನ್ನು ಎಕ್ಸಿಕ್ಯೂಟ್ ಮಾಡೋ ಟೈಮಲ್ಲಿ ಕೆಳಗಡೆ ರೋಡ್ ಮೇಲೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಂಡು ಯಾವಾಗಲೂ right of way free traffic flow ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ. 1.5-2 ವರ್ಷದ ಒಳಗಡೆ ಈ ಪ್ರಾಜೆಕ್ಟ್ ಮುಕ್ತಾಯ ಮಾಡ್ತಾ ಇದೀವಿ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು AI generated video ಸ್ವಲ್ಪ ಸರ್ಕ್ಯುಲೇಟ್ ಆಗ್ತಾ ಇದೆ. ಆ ವಿಡಿಯೋನು ನಾವು ಅಧಿಕೃತವಾಗಿ ನಾವೇನು ರಿಲೀಸ್ ಮಾಡಲಿಲ್ಲ. ಸೊ ನಾನು ಈಗ ಎಷ್ಟು ಹೇಳಿದ್ದೀನಿ, ಯಾವ್ಯಾವ ಡೈರೆಕ್ಷನ್ಸ್ ಅಲ್ಲಿ ಹೇಳಿದ್ದೀನಿ, ಈ ಮೇಲ್ ಸೇತುವೆ ಬರೀ ಅಲ್ಲೇ ಬರ್ತಾ ಇದೆ. ಧನ್ಯವಾದ.
ವೇಗವಾಗಿ ಬೆಳೆಯುತ್ತಿರುವ ನಗರದಲ್ಲಿ ಸಂಚಾರ ದಟ್ಟಣೆ, ಪಾರ್ಕಿಂಗ್ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸಲು 250 ಕೋಟಿ ರೂಪಾಯಿ ವೆಚ್ಚದಲ್ಲಿ 6.8 ಕಿಲೋಮೀಟರ್ ಉದ್ದದ ಮೇಲ್ಸೇತುವೆ ನಿರ್ಮಾಣಕ್ಕೆ ರಾಜ್ಯ ಸರ್ಕಾರದ ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದ್ದು, ಅನುದಾನವೂ ಬಿಡುಗಡೆಯಾಗಿದೆ. ಜಿಲ್ಲಾಡಳಿತ ಟೆಂಡರ್ ಕರೆಯಲು ಸಿದ್ಧತೆ ಮಾಡಿಕೊಂಡಿದೆ. ರಾಜ್ಯ ಸರ್ಕಾರ 2025ರಿಂದ 26ನೇ ಬಜೆಟ್ ಸಾಲಿನ ಘೋಷಿಸಿದಂತೆ ಮೇಲ್ಸೇತುವೆ ಯೋಜನೆಗೆ ಲೋಕೋಪಯೋಗಿ ಇಲಾಖೆ ಅನುದಾನ ನೀಡುತ್ತಿದೆ ಎಂದರು. Vinod Kolkar, KMM Kannada news, Belagavi.